ಓಂ ನಮೋ ಭಗವತೆ ಪರಮೇಶ್ವರಾಯ ನಮಃ. ಭಗವತಿ ಸಮೇತ ಪರಮೇಶ್ವರರ ದಿವ್ಯ ಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ಜೀವನಕ್ಕೆ ದಾರಿದೀಪವಾಗಿರುವ ಶ್ರೀ ಕಾಳಿ ಕನ್ನಡ ಟಿವಿ ವಾಹಿನಿಯ ವಿಶೇಷ, ವಿಭಿನ್ನ, ವಿಶಿಷ್ಟ, ಅಪರೂಪದ ಹಾಗೂ ಜೀವನಕ್ಕೆ ಅಡ್ಡ ನಿಂತಿರುವ ಕತ್ತಲನ್ನು ದೂರ ಮಾಡಿ ಜೀವನದ ದಾರಿಗೆ ಬೆಳಕು ಸಿಗುವಂತಹ ಅಪರೂಪದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಕುಟುಂಬದವರಿಗೂ ತಾಯಿ ದಕ್ಷಿಣಾಕಾಳಿಯ ಕೃಪೆ ಮತ್ತು ಆಶೀರ್ವಾದ ಸದಾಕಾಲವಿರಲಿ ಅಂತ ಹೇಳುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಕುಳಿಕ ಕಾಳಸರ್ಪದೋಷವಿದ್ದರೆ ಹಣಕಾಸಿನ ತೊಂದರೆ ಯಾವ ರೀತಿ ಬರುತ್ತದೆ ಮತ್ತು ಅದಕ್ಕೆ ಪರಿಹಾರ ಏನು ಎಂದು ತಿಳಿಯುವುದಕ್ಕೂ ಮುಂಚಿತವಾಗಿ ಶ್ರೀ ಕಾಳಿ ಕನ್ನಡ ಟಿವಿ ವಾಹಿನಿಯ ಮತ್ತು ಡಾಕ್ಟರ್ ಅರುಣ್ ಗುರುಜಿ ನಡೆಸಿಕೊಡುವಂತಹ ಜೀವನಕ್ಕೆ ದಾರಿದೀಪ ಕಾರ್ಯಕ್ರಮವನ್ನು ಮೊಟ್ಟ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಕೆಳಗಡೆ ಅಮ್ಮ ಭಗವತಿ ಮಹಾಲಕ್ಷ್ಮಿ ನಾರಾಯಣರ ಸಮೇತ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ಕಾಮೆಂಟ್ ಮಾಡಿ. ಕುಳಿಕ ಕಾಳಸರ್ಪದೋಷವಿದ್ದರೆ ಹಣಕಾಸಿನ ತೊಂದರೆ ಯಾವ ರೀತಿ ಬರುತ್ತದೆ ಎಂದು ನೋಡುವುದಾದರೆ, ಜನ್ಮ ಲಗ್ನದಿಂದ ದ್ವಿತೀಯದಲ್ಲಿ ರಾಹು ಮತ್ತು ಅಷ್ಟಮ ಸ್ಥಾನದಲ್ಲಿ ಕೇತುವಿದ್ದು ಅವರಿಬ್ಬರ ನಡುವೆ ಉಳಿದ ಎಲ್ಲ ಗ್ರಹಗಳು ಸಂಚಾರ ಮಾಡುತ್ತಿದ್ದರೆ ಕುಳಿಕ ಕಾಳಸರ್ಪದೋಷ ಉಂಟಾಗುತ್ತದೆ. ಕುಳಿಕ ಕಾಳಸರ್ಪವಿರುವ ಜಾತಕದವರಿಗೆ ದೋಷವು ತೀವ್ರ ರೀತಿಯಲ್ಲಿರುತ್ತದೆ. ಇದರ ಪರಿಣಾಮದಿಂದ ಜೀವನದಲ್ಲಿ ಹಣಕಾಸಿನ ವಿಷಯಗಳಲ್ಲಿ ತೊಂದರೆಗಳನ್ನು ಅನುಭವಿಸುತ್ತಲೇ ಇರುತ್ತಾರೆ. ಇವರ ಮಾತು ಒರಟಾಗಿರುತ್ತದೆ. ಮನಸ್ಸಿನ ಭಾವನೆಗಳು ಸರಿಯಾಗಿ ವ್ಯಕ್ತಪಡಿಸಲಾರರು. ತಮಗಿಂತ ಚಿಕ್ಕವರ ಜೊತೆ ಭಿನ್ನಾಭಿಪ್ರಾಯಗಳನ್ನು ಬೆಳೆಸಿಕೊಳ್ಳುತ್ತಾರೆ. ಜಾತಕದಲ್ಲಿ ಕುಳಿಕ ಕಾಳಸರ್ಪ ದೋಷವಿರುವವರು ಪ್ರತಿ ಶನಿವಾರಗಳಂದು ರುದ್ರದೇವರಿಗೆ ಅಷ್ಟೋತ್ತರ ಶತನಾಮಾವಳಿಗಳನ್ನು ಹೇಳಿ ಬಿಲ್ವಾರ್ಚನೆಗಳನ್ನು ಮಾಡಬೇಕು. ಕಬ್ಬಿಣ ಅಥವಾ ಸ್ಟೀಲ್ ಪಾತ್ರೆಗಳನ್ನು ಅವಶ್ಯಕತೆ ಇರುವವರಿಗೆ ದಾನವಾಗಿ ನೀಡಬೇಕು. ವ್ರತನಿಷ್ಠ ಭಕ್ತರಿಗೆ ನೀಲಿ ವಸ್ತ್ರಗಳನ್ನಾಗಲಿ ಅಥವಾ ಕಪ್ಪು ವಸ್ತ್ರಗಳನ್ನಾಗಲಿ ದಾನವಾಗಿ ನೀಡಬೇಕು. ಇನ್ನು ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿಯಾಗಬೇಕಾದರೆ ಕುಬೇರ ಮಹಾಲಕ್ಷ್ಮಿ ಯಾಗದಲ್ಲಿಟ್ಟು ಪೂಜೆ ಮಾಡಿದಂತಹ ಶ್ರೀ ಮಹಾಲಕ್ಷ್ಮಿ ಚಕ್ರವನ್ನು ಆರಾಧನೆ ಮಾಡಿದರೆ ಹಣಕಾಸಿನ ತೊಂದರೆ ನಿವಾರಣೆಯಾಗುತ್ತದೆ. ಬಡತನದಿಂದ ದೂರವಾಗಿ ಶ್ರೀಮಂತರಾಗಬಹುದು. ಇನ್ನು ಲಕ್ಷ್ಮೀ ಚಕ್ರ ಬೇಕು ಎಂದರೆ ಈ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. WhatsApp number 8317354636.